ಅಂದು ರುದ್ರಭೂಮಿಗಾಗಿ ದಿಕ್ಕಾರ, ಇಂದು ಭೂಮಿ ನೀಡಿದ್ದಕ್ಕಾಗಿ ಗೌರವದ ಸನ್ಮಾನ. Independent sangram news ಗೆ ಸ್ವಾಗತ. ಧಾರವಾಡ ನಗರದ ಯಾದವಾಡ ರಸ್ತೆಯಲ್ಲಿ ಇರುವ ಭೂಮಿಯನ್ನ ಮಲ್ಲಿಕಾರ್ಜುನ್ ಹಿರೇಮಠ ಉರ್ಫ್ ರಪಾಟಿರವರು ರುದ್ರಭೂಮಿ ದಾನ ನೀಡಿದ್ದಕ್ಕಾಗಿ ಹೃತ್ಪೂರ್ವಕವಾಗಿ ಗೌರವ ಅಭಿನಂದಿಸಿ ಅಭಿನಂದನೆಗಳನ್ನ ಸಲ್ಲಿಸಿದರು. ಗೌರವ ಸನ್ಮಾನಿಸಿ ಅಭಿನಂದನೆಗಳನ್ನ ಸಲ್ಲಿಸಿದರು. ಧಾರವಾಡ ನಗರದ ಮಲ್ಲಿಕಾರ್ಜುನ್ ಹಿರೇಮಠ ಉರ್ಫ್ ರಪಾಟಿರವರು ಮಾತನಾಡಿ, ನಮ್ಮ ಸಂಬಂಧ 300 ವರ್ಷಗಳ ಹಿಂದೆ ಸಂಬಂಧವನ್ನ ನಮ್ಮ ಹಿರಿಯರ ಗೌರವ ಕಾಪಾಡಲು ನನ್ನ ಪಾಲಿಗೆ ಬರುವ ಭೂಮಿಯನ್ನ ಮಾರಾಟ ಮಾಡೋದನ್ನ ಬಿಟ್ಟು ಇಂದು ರುದ್ರಭೂಮಿ ಮಾಡಲು ಆತ್ಮ ಸಂತೋಷದಿಂದ ಉಚಿತವಾಗಿ ದಾನ ಮಾಡುತ್ತಿದ್ದೇನೆ ಎಂದು, ಅಲ್ಲದೆ ಇನ್ನು ಮೇಲೆ ಶಾಶ್ವತವಾಗಿ ರುದ್ರಭೂಮಿಯಾಗಿ ಉಳಿಯುತ್ತದೆ ಎಂದು ಕಾನೂನುಬದ್ಧವಾಗಿ ಸಾರ್ವಜನಿಕರಿಗೆ ಅನುಕೂಲವಾಗುವ ಸಲುವಾಗಿ 1 ಎಕರೆ 15 ಗುಂಟೆ ಭೂಮಿಯನ್ನ ದಾನ ಮಾಡುತ್ತಿದ್ದೇನೆ ಎಂದು ತಿಳಿಸಿದರು. ಧಾರವಾಡ ತಹಶೀಲ್ದಾರ್ ಸಾಹೇಬರು ಮಾತನಾಡಿ, ಜಿಲ್ಲಾ ಆಡಳಿತ ಹಾಗೂ ತಾಲೂಕು ಆಡಳಿತ ಮತ್ತು ಸರ್ಕಾರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ ಎಂದರು. ಕಮಲಾಪುರ ಹಾಗೂ ಮಾಳಾಪುರ ಮರಾಠ ಕಾಲೋನಿ ಸೇರಿದಂತೆ ಸುತ್ತಮುತ್ತಲಿನ ನಿವಾಸಿಗಳು ಸಂತೋಷದಿಂದ ಮಲ್ಲಿಕಾರ್ಜುನ್ ಹಿರೇಮಠ ಉರ್ಫ್ ರಪಾಟಿರವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾದ ರಾಜಶೇಖರ್ ಕಮತಿ ಮತ್ತು ರಾಜು ಮಟ್ಟಿ, ಬೆಳ್ಳಕ್ಕಿ ವಕೀಲರು ಹಾಗೂ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚಿಂಚೋರೆ, ತವನಪ್ಪ ಅಷ್ಟಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸ್ಥಳೀಯ ನಿವಾಸಿಗಳು sangram news ನೊಂದಿಗೆ ತಮ್ಮ ಸಂತಸವನ್ನ ಹಂಚಿಕೊಂಡರು.
ಕಮಲಾಪುರ, ಮಾಳಾಪುರ, ಪತ್ರೇಶ್ವರ ನಗರ, ಆನಾಡಗದ್ದಿ, ಶಾಂತಿ ಕಾಲೋನಿ, ನಾರಾಯಣಪುರ, ಮರಾಠ ಕಾಲೋನಿ, ಇತರ ಬಡಾವಣೆಗಳಿಂದ ಬಂದಂಥ ಎಲ್ಲ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಮಹಾದಾನಿಗಳು ಆದಂಥ ಶ್ರೀಯುತ ಮಲ್ಲಿಕಾರ್ಜುನಯ್ಯ ಹಿರೇಮಠ ಅವರೇ ಹಾಗೂ ಇನ್ನೋರ್ವ ಅತಿಥಿಗಳಾದಂಥ ಶ್ರೀಯುತ ಮಾನ್ಯ ನಮ್ಮ ತಹಶೀಲ್ದಾರ್ ಸಾಹೇಬರಾದಂಥ ಹೂಗಾರ್ ಸಾಹೇಬ್ರವರೇ, ಇಲ್ಲಿ ಸೇರಿದಂಥ ಎಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ನಾವೆಲ್ಲ ಧಾರವಾಡ ಶಹರದವರು ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ದಿನ. ಯಾಕಂತಂದ್ರೆ ಕೋಟ್ಯಾಂತರ ಬೆಲೆ ಬಾಳುವಂಥ ಒಂದು ಭೂಮಿಯನ್ನ ಎಲ್ಲ ಜನಾಂಗದವರಿಗೆ, ಹಿಂದೂ ಜನಾಂಗದವರಿಗೆ ರಪಾಟಿಯವರು ಈ ಒಂದು ಭೂಮಿಯನ್ನ ದಾನವಾಗಿ ಕೊಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ನಾವು ಸೇರಿದಂಥ ಎಲ್ಲ ಕಮಲಾಪುರ, ಮಾಳಾಪುರ ಎಲ್ಲ ಬಡಾವಣೆಯ ಜನರು ಅವರಿಗೆ ಹೃದಯ ತುಂಬಿ ಅನಂತ ಅನಂತ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಈ ಒಂದು ಭೂಮಿಯನ್ನ ಸುಮಾರು ಕಾಲದಿಂದ ನಾವೆಲ್ಲ ಇಲ್ಲಿ ಧಾರವಾಡ ಶಹರದ ಜನರು ರುದ್ರಭೂಮಿಯಾಗಿ ನಮ್ಮ ಪೂರ್ವಜರನ್ನ ಇಲ್ಲೇ ಮಣ್ಣು ಮಾಡ್ತಾ ಬಂದಿದ್ದು ಇತಿಹಾಸ ಉಂಟು. ಆದರೆ ಕೆಲವು ಸಂದರ್ಭದಲ್ಲಿ ಏನೇನೋ ನಡೆದು ಒಂದು ಅದು ಹೋರಾಟದ ಹಾದಿ ಹಿಡಿದ ಸಂದರ್ಭದಲ್ಲಿ ಭೂಮಾಲೀಕರು ದಯಾಳುಗಳು ದೊಡ್ಡ ಮನಸ್ಸು ಮಾಡಿ ಈ ಹೋರಾಟ ಎಲ್ಲ ಬೇಡ, ನಿಮ್ಗೇನು ಬೇಕು ನಾನು ಕೊಡ್ತೀನಿ ಅಂತೇಳಿ ಎಲ್ಲರನ್ನೂ ಹಿರಿಯರನ್ನ ಕರೆದು ತಾವು ಮನಸ್ಸು ಬಿಚ್ಚಿ ಈ ಭೂಮಿಯನ್ನ ದಾನವಾಗಿ ಕೊಡ್ತಾ ಇದ್ದಾರೆ.
ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ ರಪಾಟಿ ಅಪ್ಪವರ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿದ್ದಂಥ ತಹಸೀಲ್ದಾರ್ ಸಾಹೇಬ್ ಹೂಗಾರ್ ಅವ್ರಿಗೂ ಕೂಡ ವಂದನೆಗಳನ್ನು ಸಲ್ಲಿಸುತ್ತಾ, ಈಗ ಆದಂಥ ಘಟನೆಯನ್ನು ನಾವೆಲ್ಲರೂ ಮರಿಬೇಕನ್ನೋ ಸಂಬಂಧ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಗುರುಗಳು ಅದಾಗಲೇ ಆಯ್ತಪ್ಪ, ನೀವು ಈ ಮಟ್ಟಕ್ಕೆ ಹೋರಾಟ ಮಾಡ್ತೀರಂದ್ರೆ ನಾವು ನಿಮ್ಮ ಸ್ಮಶಾನಕ್ಕೆ ಹೋರಾಟ ಮಾಡಿಸುವಂಥ ಒಂದು ಪದ್ಧತಿ ಸರಿಯಲ್ಲ ಅನ್ನೋದನ್ನು ಅವರು ಮನಗಂಡು, ಗುರುಗಳ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ. ಅವತ್ತಾದರೂ ಮನೆಗೆ ಬಂದಾಗ ವಿನಂತಿ ಮಾಡ್ಕೊಂಡಿವಿ, ನೋಡ್ರಿ ಗುರುಗಳ, ನಮಗೊಂದು ಎಕರೆ ಕೊಟ್ಟು ಬಿಡ್ರಿ, ನೀವು ನಮ್ಮ ಗುರುಗಳದಿರಿ, ನಮ್ಮ ಹಿಂದಿನಿಂದನೂ ಪೂರ್ವಜರು ನಿಮ್ಮನ್ನು ಪೂಜಿಸುತ್ತಾ ಬಂದಾರ, ನಿಮಗೆ ಕಾಲಡಿಯಾಗಿ ನಾವು ಜೀವನ ಮಾಡ್ಕೊಂತ ಬಂದೇವಿ, ನಮಗೆ ಸ್ಮಶಾನಕ್ಕೆ ಜಾಗ ಕೊಡಲೇಬೇಕು, ದಯಮಾಡಿ ಕೊಡ್ರಿ ಅಂದಾಗ ತಾವು ನಿರಾಕರಿಸಿದ್ರಿ. ಅದಕ್ಕೆ ಅವತ್ತು ನಾನಾದರೂ ಹೇಳಿದೆ, ನೋಡ್ರಿ ನಿಮ್ಮ ವಿರುದ್ಧ ನಾವು ಘೋಷಣೆ ಕೂಗುವಂಥವು ಇಂಥ ಕೆಟ್ಟ ಸಂದರ್ಭನ ದಯಮಾಡಿ ತಂದ್ಕೋಬ್ಯಾಡ್ರಿ, ನೀವು ಕೈ ಮುಗಿದು ಹೇಳ್ತೇನೆ, ಕಾಲು ಮುಗಿದು ಹೇಳ್ತೇನೆ, ಕೊಡ್ರಿ ಅಂದೆ. ಯಾಕೋ ಅವತ್ತಿನ ಒಂದು ಸಂದರ್ಭ ಮನುಷ್ಯನಿಗೆ ಹಿಂಗೆ ಇರ್ತದ್ರಿ, ಒಮ್ಮೆಮ್ಮೆ ಅದು ಹಣೆ ಬರ ಅಪವಾದಗಳು ಬರುವಂಥದ್ದು, ಅವಮಾನಗಳಾಗುವಂಥವು ಅವು ಹಣೆ ಬರದೊಳಗೆ ಇರ್ತಾವ. ಇದು ಒಂದು ಹಂಗ ಅಂತ ತಿಳ್ಕೊಂಡೇವು ನಾವು. ನಮ್ಮ ಅಪ್ಪವ್ರ ಬಗ್ಗೆನ ಘೋಷಣೆ ಕೂಗುವಂಥ ಸಂದರ್ಭ ಅಂತಂತ ನಮಗೂ ಕೂಡ ದುಃಖ ಆಗ್ಯದ. ನಾವು ನಿಮ್ಮ ವಿರೋಧ ಘೋಷಣೆ ಕೂಗೇವಿ, ದಯಮಾಡಿ ತಾವು ದಯಾಳುಗಳು, ನಮ್ಮ ಗುರುಗಳು ನೀವು, ನಿಮ್ಮ ಅಪ್ಪವ್ರನ್ನ ಸದ್ಯಕ್ಕೆ ನಾವು ಯಾವ ರೀತಿ ನಡೆಸ್ಕೊಂಡಿದ್ದೇವೆ, ನಿಮ್ಮ ಮನೆತನವನ್ನು ಯಾವ ರೀತಿ ಈ ಹಿಂದೆ ನಡೆಸ್ಕೊಂಡಿದ್ದೇವೆ, ಅದೇ ರೀತಿ ನಾವು ನಿಮ್ಮ ಕೂಡ ಮುಂದೆ ಕೂಡ ಅದೇ ರೀತಿ ನಿಮ್ಮ ಮಕ್ಕಳಾಗಿ ಜೀವನ ಮಾಡ್ತೇವೆ. ನೀವೇನು ದಯಾಳುಗಳು ದೊಡ್ಡ ಮನಸ್ಸು ಮಾಡಿ ನಮ್ಗೆ 1 ಎಕರೆ 15 ಗುಂಟೆ ಕೊಡಾಕ ಒಪ್ಕೊಂಡು ಏನು ಹೇಳಿ ಕಳಿಸಿದ್ರಿ. ಬರೇ ನಾವು 4 ಮಂದಿ ಮುಂದೆ ಹೇಳಿದ್ರೆ ಬೇಡ, ಇಡೀ ಸಮಾಜದ ಮುಂದೆ ತಾವೇ ಬಂದು ಹೇಳಿ ಅನ್ನುವಂಥ ಉದ್ದೇಶದಿಂದ ತಮ್ಮನ್ನು ಇಲ್ಲಿ ಕರೆಸಿದ್ದೇವೆ ಹೊರತಾಗಿ ತಮಗೆ ಅವಮಾನ ಮಾಡುವಂಥ ಯಾವುದೇ ಉದ್ದೇಶ ನಮ್ಮದಿಲ್ಲ. ನಾವೇ ನಿಮ್ಮ ಮನೆಗೆ ಬಂದಿದ್ದೀವಿ, ಆದರೂ ಕೂಡ ಜನರ ಹೋರಾಟಗಾರರ ಮನೋಭಾವನೆ ಒಬ್ಬೊಬ್ಬರದ್ದು ಒಂದೊಂದು ನಮೂನೆ ಇರ್ತದೆ. ಈಗ ನಾವು ಮುಂಚೂಣಿಯಲ್ಲಿದ್ದವರು ನಿಮ್ಮ ಮನೆಗೆ ಹೋಗೋಣ ಅಂದೀವಿ, ಆದರೂ ಕೂಡ ಕೆಲವೊಬ್ಬರು ಬೇಡ, ಸ್ಮಶಾನಕ್ಕೆ ಕೂಡುನು, ಅವರು ಬಂದು ನೋಡಲಿ, ಅಲ್ಲೇ ನಿಂತವ್ರು ನಮ್ಮ ಮುಂದೆ ವಾಗ್ದಾನ ಮಾಡಲಿ, ನಮಗೆ ದಾನವನ್ನು ಮಾಡಲಿ ಅನ್ನುವಂಥ ಮಾತನ್ನು ಎಲ್ಲರೂ ಹೇಳಿದಾಗ ನಾವು ನಿಮಗೆ ಅವಮಾನ ಮಾಡುವಂಥ ಯಾವುದೇ ಉದ್ದೇಶದಿಂದ ತಮ್ಮನ್ನು ಇಲ್ಲಿ ಕರೆಸಿಲ್ಲ. ಇದು ತಮ್ಮ ಜಮೀನು, ನಾವು ನಿಮ್ಮ ಮಕ್ಕಳು.
ನಮಗೆ ನೀವು ಒಂದು ಏನೋ ಭರವಸೆ ಕೊಡೋದೈತಿ, ಅದನ್ನು ನಿಮ್ಮ ಮನಸ್ಸಿನೊಳಗಿದ್ದನ್ನ ಇವತ್ತು ದಯಮಾಡಿ ಏನು ಮೊನ್ನೆ ಮಾತಾಡಿದ್ರಿ ಆ ಪ್ರಕಾರ ಇವತ್ತು ಕೂಡ ಅದನ್ನು ತಾವೇ ನಮ್ಗೆ ವಾಗ್ದಾನ ಮಾಡಿ ಹೇಳಬೇಕು. ನಾವು ಜೀವನ ಪರ್ಯಂತವಾಗಿ ತಮಗೆ ಚಿರಋಣಿಯಾಗಿರ್ತೇವೆ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಮರಾಠ ಕಾಲಿ ಹಿರಿಯರು, ಅರ್ಜುನ್ ಕೇರಿ ಹಿರಿಯರು ಹಾಗೂ ಪತ್ರೇಶ್ ನಗರ ಹಿರಿಯರು ಎಲ್ಲ ಇಲ್ಲಿ ಸುತ್ತಮುತ್ತಲು ಸಂಬಂಧಪಟ್ಟಂಥ ಎಲ್ಲ ಏರಿಯಾದ ಹಿರಿಯರು ಮತ್ತು ಎಲ್ಲ ಸಮಾಜ ಹಿರಿಯರು ಮತ್ತು ಎಲ್ಲ ನಮ್ಮ ಯುವಕರು ಎಲ್ಲರೂ ಕೂಡ್ಕೊಂಡು ಅಪ್ಪವ್ರ ಮನೆಗೆ ಹೋಗಿದ್ವಿ. ಏನೋ ಒಂದು ಕೆಟ್ಟ ಟೈಮ್ ಅದಾಗಬಾರ್ದಾಗಿತ್ತು ಆತ. ಆದರೂ ನಮ್ಮ ಮನಸ್ಸಿನಾಗ ಯಾರಿಗೂ ಇದು ಭಾವನೆ ಇಲ್ಲ, ತಪ್ಪು ಕಲ್ಪನೆಗಳು ಇಲ್ಲ. ಯಾವಾಗಿದ್ರು ಮೊದಲಾದ್ರೂ ನಾವು ಮಠಕ್ಕೆ ಹೆಂಗೆ ನಡ್ಕೊಂಡ್ ಬಂದಿದ್ದೀವಲ್ಲ ಅದೇ ರೀತಿ ಆದ್ರೂ ಮುಂದಾದ್ರು ನಾವು ನಡ್ಕೋತೀವಿ ಅನ್ನೋ ಒಂದು ನಮ್ಮ ಮನಸ್ಸಿನಾಗ ಐತಿ. ಆಮೇಲೆ ಇವತ್ತೇನೈತಿಲ್ಲ, ಅಪ್ಪರು ಒಪ್ಪಿಕೊಂಡು ಆಯ್ತಪ್ಪ ನಿಮ್ಗೆ ಇದನ್ನ ಕೊಡ್ತೇವೆ ಅನ್ನುವಂಥವ್ರು ಭಾವನೆನೂ ಬಂದೈತಿ. ಅದಕ್ಕೆ ನಾವೆಲ್ಲರೂ ತಲೆಬಾಗ್ತೇವೆ. ಮತ್ತು ಮುಂಬರುವಂಥ ದಿನದಲ್ಲಿ ಏನೋ ಅಪ್ಪಾರ ನಮ್ಗೆ ಕರೆದ್ರು ನನ್ನ ವೈಯಕ್ತಿಕವಾಗಿ ನಾವು ಹೊಕ್ಕೇನಿ, ಪ್ರಶ್ನೆ ಇಲ್ಲ. ಇದು ಏನು ಒಳ್ಳೆ ನಿರ್ಣಯ ತೊಗೊಂಡಾರ ಅವ್ರು ನಾವು ಚಿರಋಣಿಯಾಗಿರ್ತೇವೆ.
ಅದೇ ರೀತಿ ಯಾವಾಗಲೂ ನಮ್ಮ ಮಠದವರು ನಮ್ಮ ಜೊತೆ ಸರಿಯಾಗಿ ನಡ್ಕೊಂತ ಬಂದಾರೋ ಅದೇ ರೀತಿ ನಮ್ಮ ಈ ಕಮಲಾಪುರ ಮಾಳಾಪುರ ಎಲ್ಲ ಜನರು ಅದೇ ರೀತಿ ಸ್ಪಂದನ ಮಾಡ್ಕೊಂತ ಬಂದಾರೆ. ಅದಕ್ಕೆ ಸಾಹೇಬ್ರು ಅದಾರ ಇಲ್ಲಿ, ತಹಶೀಲ್ದಾರ್ ಸಾಹೇಬ್ರು. ಅದಕ್ಕೆ ಒಂದು ಉದಾಹರಣೆ ಹೇಳಬೇಕು ಬಯಸ್ತೇನೆ ನಾನು. ಟೆನೆನ್ಸಿ ಕಾಯ್ದೆ ಬಂದಾಗ ಆಲ್ಮೋಸ್ಟ್ ಯಾರೂ ಬಿಟ್ಟಿಲ್ಲ ಟೆನೆಂಟ್ ಅಂತ ಇದ್ದವ್ರದ್ದು. 99% I think ಎಲ್ಲ ರೈತರ ಕೈಯಾಗಿದ್ದು ಇವರು ಜಮೀನುಗಳು. ಒಂದು ಒಬ್ರು ಯಾರು ಕಮಲಾಪುರ ಮಾಳಾಪುರದವ್ರು ಟೆನೆನ್ಸಿ ಜಮೀನು ತುಂಬಿಲ್ಲ. ಅಂತ ಒಂದು ಬಾಂಧವ್ಯ ಆ ಮಂತನ್ ಜೊತೆ ಇರೋದು. ಸಾಹೇಬ್ರು ಹೇಳಿದ್ರಂತ್ರಿ, AC ಸಾಹೇಬ್ರು, ಇಂಥ ಎಕ್ಸಾಂಪಲ್ ಅನ್ನ ಸ್ಟೇಟ್ನಾಗ ಎಲ್ಲಿ ನೋಡಿಲ್ಲ ಅಂತ ಹೇಳಿ. ಸೊ ಆ ರೀತಿ ಮತ್ ಅವರು ನಮ್ಗೆ ಯಾವಾಗ್ಲೂ ಹಿಡ್ಕೊಂಡನ ಬಂದಾರೆ. ಅದಕ್ಕೆ ನಾನು ಅವ್ರ ದೊಡ್ಡವ್ರು ನಮ್ಕಿಂತ ಹೇಳ್ತೇನೆ ನಾನು, ಈ ದಾನ ಮಾಡಿದ್ದ ಇಫೆಕ್ಟ್ ಅದ್ರದ್ದು ಈ ಮುಂದೆ ಅವ್ರಿಗೆ ಇದು ಆಗ್ತೈತೆ. ಯಾಕಂದ್ರೆ ನಾವು ಒಂದು ಸಂಘ ಸಂಸ್ಥೆಗಳು ಭಾಳ ನಾವು ಇದು ಮಾಡ್ತಾ ಇದ್ದೇವೆ. ಒಂದು ಲಿಂಗರಾಜ ಜಯಂತಿ ಬಂದಾಗ ನಾನು ಅನಿಸ್ತಿದ್ದು ನನಗೆ, ತೊಟ್ಟಲದೊಳಗೆ ಹಾಕೊಂಡು ನಾವು ಒಂದು ಇದನ್ನ ರೌಂಡ್ ಹೊಡ್ಕೊಂಡು ಬರ್ತೀವಿ ನಾವು. ಅವ್ರ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು ಇದ್ರ ಯಾರು ನೆನೆಸ್ತಿದ್ರು? ಈಗ ಯಾರು ಗೊತ್ತಿರೋಂಗಿಲ್ಲ. ನಮ್ಮಲ್ಲಿ ಒಪಿನಿಯನ್ ಬಂದಿರ್ತಾರೆ ಬ್ಯಾಂಕಿನ ಇದಕ್ಕೆ, ನಿಮ್ಮ ಅಜ್ಜಿನ ಹೆಸರು ಏನಂದ್ರೆ ಗೊತ್ತಿರೋಂಗಿಲ್ಲ, ಇದು ಹೆಂಗ್ ಬಂತಂದ್ರೆ ಗೊತ್ತಿರೋಂಗಿಲ್ಲ. ಸೊ ಅಂತ ಸಂದರ್ಭದಾಗ ದಾನ ಕೊಟ್ಟಿದ್ದಕ್ಕೆ ಎಷ್ಟು ಮಹತ್ವ ಐತೆ ಅನ್ನೋದಕ್ಕೆ ಅದನ್ನ ನಾನು ಸ್ವಂತ ಇನ್ನೂ ಈ ನೂರಾರು ವರ್ಷ ಆದ್ರೂ ನಾವು ಲಿಂಗರಾಜನ ಅದು ನೆನೆಸ್ಕೊಂಡು ಇವತ್ತ ಒಂದ್ ಸಂಸ್ಥೆಗಳು ನಡೆಸ್ತೇವೆ. ಅದಕ್ಕೆ ಇದು ನಿಮ್ದು ದಾನ ಮಹಾದಾನ ಇದು. ಇದನ್ನ ಯಾವುದು ಮನಸ್ಸಿನಲ್ಲಿ ತಗೋಬೇಡ್ರಿ. ಇದು ನಿಮ್ಗೆ ಇದರ ಇದು ಇಫೆಕ್ಟ್ ಮುಂದೆ ನಿಮಗೆ ಇದು ಆಗ್ತೈತೆ. ನಮ್ಮ ಸ್ವಾಮಿಗಳೆಲ್ಲ ನಮಗೆ ಹಿಂಗ್ ಹಿಡ್ಕೊಂಡು ಮಾಡಿದ್ರು ಅಂತೇಳಿ. ಅದಕ್ಕೆ ಈಗ ಅವರೆಲ್ಲ ಈಗಾಗ್ಲೇ ಅವರು ನಮ್ಮ ಕಮಲಾಪುರ ಎಲ್ಲ ಇದ್ರ ಸಮುದಾಯದ ಪರವಾಗಿ ತಾವು ಕೇಳ್ಕೊಳ್ಳೋದಂದ್ರೆ ಈಗ ಅನುಕೂಲ ಮಾಡಿಕೊಟ್ರಿ, ಅದನ್ನ ನೀವು ಡಿಕ್ಲೇರ್ ಮಾಡಿದ್ರಿ ಅಂದ್ರೆ ತಹಶೀಲ್ದಾರ್ ಸಾಹೇಬರು ಬಂದಾರೆ, ಅದನ್ನ ನಮ್ಮ ಹೆಚ್ಚಿನ ಹೊಣೆ ನಮ್ಮೆಲ್ಲ ಇಲ್ಲೆಲ್ಲ ಅಗ್ರಿಕಲ್ಚರಿಸ್ಟ್ ಹೆಚ್ಚಿನ ಹೊಣೆ ಬೀಳದಂಗೆ ಯಾವ ರೀತಿ ಅದನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಮಾಡ್ಬೇಕಂತ ಹೇಳಿ ಮಾಡ್ಬೇಕು. ಅಂದ್ರೆ ಲೀಗಲ್ ಆಗಿ ನಾವು ಮಾಡ್ಕೊಂಡ್ರೆ ಮುಂದೆ goverment ಗ್ರ್ಯಾಂಟ್ಸು ಗಿಂಟ್ಸು ತಗೊಳಕ್ಕೆ ನಮಗೆ ಈಸಿ ಆಗ್ತೈತಿ. ಅದಕ್ಕೆ ಅದನ್ನ ತಹಶೀಲ್ದಾರ್ ಸಾಹೇಬರು ಬಂದಿದ್ದು ಇಲ್ಲಿ ಕರ್ಕೊಂಡ್ ಬಂದಿದ್ದು ಈ ಟೈಮಿಗೆ ಭಾಳ ಸೂಕ್ತ ಐತಿ. ಅದಕ್ಕೆ ನಾವು ಅವ್ರು ಕೂಡಿ ಎಲ್ಲ ವಿಚಾರ ಮಾಡ್ಕೊಂಡು ಲೀಗಲ್ಲಿ ಏನು ಇದು ಮಾಡ್ಕೊಂಡು ಟ್ರಾನ್ಸ್ಫರ್ ಮಾಡಿಬಿಟ್ರೆ ಅದು ಮುಂದಿನ ಕ್ಲೇಮ್ಸ್ ಅದು ನಾವು ಮಾಡಕ್ಕೆ ಬರ್ತದೆ. ಅದೇ ರೀತಿ ಸಹಕಾರ ನಾವು ಮಠದಿಂತ್ರ ಮುಂದುವರ್ಲಿ. ಆಮ್ಯಾಗ ನಾವು ಎಲ್ಲರ ಪರವಾಗಿ ನಾನು ಕೇಳ್ಕೊಂತೀನಿ, ನಾವು ಸಹ ನಿಮ್ಮ ಜೊತೆ ಹೆಂಗೆ ಈ ರೀತಿ ನಡ್ಕೊಂತ ಬಂದಿದ್ವಿ ಅದೇ ರೀತಿ ನಡ್ಕೊಂತೀವಿ ಅಂತೇಳಿ ಇಲ್ಲಿ.
ಪಾಟೀಲ್ ಅವರೇ, ಹಾಗೂ ಯಾವತ್ತು ಈ ಒಂದು ಕಮಲಾಪುರ ಮಾಳಾಪುರ ಸುತ್ತಮುತ್ತಲಿನ ಏರಿಯಾದೆಲ್ಲ ಹಿರಿಯರೇ ಹಾಗೂ ಹಿರಿಯರಾದಂಥ ದಾನಪ್ಪಣ್ಣ ಅವರೇ, ದೀಪಕ್ ಸರ್ ಅವರೇ, ರಾಜು ಅಣ್ಣ ಅವರೇ, ಎಲ್ಲರೂ ಒಂದು ಮಾತು, ನಾವು ಹುಟ್ಟಿದ್ದು ಅನ್ಸರ್ಟನ್ ಆಗಿ ಹುಡ್ತೀವಿ, ಬಟ್ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ ಒಂದಿನ ನಾವು ಸಾಯಲೇಬೇಕು. ಆ ಒಂದು ಡೆತ್ ಆದಂಥ ಸಂದರ್ಭದಲ್ಲಿ ನಾವು ಗೌರವಯುತವಾಗಿ ಅವರಿಗೆ ನಾವು ಬೀಳ್ಕೊಡುವಂಥದ್ದು ನಮ್ಮ ನಾಗರಿಕ ಸಮಾಜದ ಜವಾಬ್ದಾರಿ. ಆ ಒಂದು ನಿಟ್ಟಿನಲ್ಲಿ ಅಜ್ಜ ಅವರು ಕೂಡ ಮಹಾದಾನಿಗಳು. ಈಗ ಜಸ್ಟ್ ಟೆನೆನ್ಸಿ ಆಕ್ಟ್ ಬಂದಾಗ 99.9% ಎಲ್ಲ ಗ್ರಾಮಗಳಿಗೂ ಎಲ್ಲೆಲ್ಲಿ ಜಮೀನುಗಳಿದ್ದು ಎಲ್ಲದಕ್ಕೂ ಕೂಡ ರೈತರು ಅರ್ಜಿ ಹಾಕಿದ್ರು. ಅವ್ರ ಮೇಲೆ ಇರುವಂಥ ಗೌರವ, ಆ ಒಂದು ಫ್ಯಾಮಿಲಿ ನಡೆದುಕೊಂಡಂಥ ರೀತಿಯಿಂದ ಮಾತ್ರ ಈ ಒಂದು ಸಿಟಿ ಒಳಗಿದ್ರು ಸದ್ಯಕ್ಕೆ ಇದಕ್ಕೆ ಯಾರೂ ಟೆನೆನ್ಸಿಯಲ್ಲಿ ಫಾರ್ಮ್ ತುಂಬಿಲ್ಲ. ಅದೊಂದು ನಿದರ್ಶನ. ಹಾಗೆ ಅವರು ಕೂಡ ಮಹಾದಾನಿಗಳು. ಇವತ್ತು ನಮ್ಮ ಸುತ್ತಮುತ್ತಲೇ ಮಾಳಾಪುರ, ಈ ಮರಾಠ ಕಾಲನಿ, ಇಲ್ಲೆಲ್ಲ ಸುಮಾರು ಒಂದು 25-30 ಸಾವಿರ ಜನಸಂಖ್ಯೆ ಆಗಿದೆ. ಜನಸಂಖ್ಯೆಗೆ ತಕ್ಕಂತೆ ನಮಗೆ ಸ್ಮಶಾನದ ಅವಶ್ಯಕತೆ ಕೂಡ ಇದೆ. ಆ ಒಂದು ನಿಟ್ಟಿನಲ್ಲಿ ಅಜ್ಜ ಅವರು ತಾವೇ ಒಪ್ಕೊಂಡು ನಮಗೆ 1 ಎಕರೆ 15 ಗುಂಟೆ ಜಮೀನನ್ನ ಬಿಟ್ಟು ಕೊಡ್ತೀನಿ ಅಂತ ತಿಳಿಸಿದ್ದಾರೆ ಅಂತ ಹೇಳ್ತಾರೆ. ಅವರಿಗೆ ನಾನು ತಾಲೂಕಾಡಳಿತ, ಜಿಲ್ಲಾಡಳಿತ ಹಾಗೂ ಎಲ್ಲರ ಸರ್ಕಾರದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಈ ಒಂದು ಕಾರ್ಯ ಎಲ್ಲ ದಾನಗಳಲ್ಲಿ ಶ್ರೇಷ್ಠ ದಾನ ಇದು. ಯಾಕಂದ್ರೆ ಹೋಗುವಾಗ ಅವರು ಎಲ್ಲರೂ ಇಲ್ಲಪ್ಪ ಅಜ್ಜಾರ ಇದರಲ್ಲಿ ನಾವು ಸ್ಮಶಾನದಲ್ಲಿ ಇದು ಮಾಡಿದೀವಿ ಅನ್ನುವಂಥದ್ದು ಒಂದು ಭಾವನೆ ಇರ್ತದೆ. ಆ ನಿಟ್ಟಿನಲ್ಲಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಮುಂದಿಂದ ಸ್ವಲ್ಪ ನಾನು ಲೀಗಲ್ ಪಾಯಿಂಟ್ ಅಲ್ಲಿ ಒಂದು ರಿಕ್ವೆಸ್ಟ್ ತಮ್ಮೆಲ್ಲರ ತಮಗೂ ಮಾಡ್ತೀವಿ, ಅವ್ರಿಗೂ ಮಾಡ್ತೀವಿ. ಯಾಕಂದ್ರೆ ಈಗ ಅಜ್ಜ ಅವರು ವಾಗ್ದಾನ ಮಾಡಿದ್ದಾರೆ, ತಾವು ಕೂಡ ತಗೋತೀವಿ, ಹಂಗೆ ನಡೀತದೆ. ಇದು ಪರ್ಮನೆಂಟ್ ಆಗಿ ನಮ್ಗೆ ಇರಬೇಕು, ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ಬರ್ಬೇಕಂದ್ರೆ ಅದನ್ನ ಒಂದು ನಾವು ದಾನಪತ್ರದ ಮುಖಾಂತರ ಮಾಡಿಕೊಂಡು ಇದು ಎಷ್ಟು ಅವರು ಜಮೀನು ಹೇಳ್ತಾರೆ ಅದನ್ನೇ ಸಪರೇಟ್ ಮಾಡಿಕೊಂಡು ಅದಕ್ಕೆ ನಾವು ಸಾರ್ವಜನಿಕ ಸ್ಮಶಾನ ಅಂತ ಸೇರಿಸದಲ್ಲಿ ನಾವು ಕಾರ್ಪೊರೇಷನ್ ಇಂದ ಆಗಿರ್ಬೋದು, ಸರ್ಕಾರದಿಂದ ಸಾಕಷ್ಟು ನಾವು ಪ್ರಯೋಜನ ಪಡಿಬೋದು. ಆ ನಿಟ್ಟಿನಲ್ಲಿ ಕೂಡ ತಾವು ಮುಂದೆ ಮಾಡ್ಕೊರಿ. ಯಾವುದೇ ಕಾರಣಕ್ಕೂ ನಿಮ್ಗೆ ಎಲ್ಲಿ ಹೆಲ್ಪ್ ಬೇಕು ನಾನು ವೆರಿ ಶಾರ್ಟ್ ಟೈಮಲ್ಲಿ ತಾಲೂಕಾಡಳಿತದಿಂದ ಎಲ್ಲನೂ ಮಾಡಿಕೊಡಿಸ್ತೀನಿ. ಈ ಒಂದು ಸಭೆಗೆ ಬಂದಂಥ ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಎರಡು ಮಾತು.
ಎಲ್ಲರೂ ನಮ್ಮ ಶಿಷ್ಯರು. ಈಗ ನೀವು ನಮ್ಮ ಮನೆಗೆ ಬಂದು ಕೇಳಿದ್ದ ಟೈಮ್ನಾಗೆ ಅದು ಪರಿಸ್ಥಿತಿ ಬೇರೆ ಇತ್ತು. ನಾನು ಅಲ್ಲೇ ಆಗಲೇ ಮಾತು ಕೊಟ್ಟಿದ್ದೆ. ನಾನು ಯಾವಾಗಲೂ ಮಾತು ಕೊಟ್ಟಿದ್ದು ಹಿಂದೆ ತಗೊಳ್ಳೋದು ಬಹಳ ವಿರಳ. ಆದರೂ ಅದೊಂದು ವಿಷಯಗಳಿಗೆ ಕೆಟ್ಟಗಳಿಗೆ ಅಂತ ತಿಳ್ಕೊಂಡಿದ್ದೇನೆ. ಆವಾಗ ಅಂಧಕಾರ ಇತ್ತು, ಇವತ್ತು ಬೆಳಕಾಗಿದೆ, ಸೂರ್ಯೋದಯ ಆಗಿದೆ, ಇವತ್ತು ಪರಿಸ್ಥಿತಿ ತಿಳಿಯಾಗಿದೆ. ಇದು ಒಂದು ಶುಭಗಳಿಗೆ, ಇದು ಒಂದು ಸಂತೋಷದ ಗಳಿಗೆ. ನಮ್ಮ ಜಮೀನನ್ನು ಈ ಸ್ಮಶಾನಗೋಸ್ಕರ, ರುದ್ರಭೂಮಿಗೋಸ್ಕರ ದಾನ ಕೊಡೋದು ಒಂದು ಪುಣ್ಯದ ಕೆಲಸ ಅಂತ ನಾನು ತಿಳ್ಕೊಂಡಿದ್ದೇನೆ. ಹಾಗೇನೆ ಈ ನೀವು ಬೇಡಿರುವ ಒಂದು ಈ ನಮಗೆ ಸ್ಮಶಾನ ಕೊಡಿ, ಜಾಗಕ್ಕೆ ಕೊಡ್ರಿ ಅಂತ ನಿಮ್ಮ ಬೇಡಿಕೆಯನ್ನು ಅದು ನ್ಯಾಯಯುತವಾಗಿದೆ. ಯಾಕೆ ನ್ಯಾಯಯುತವಾಗಿದೆ ಅಂದರೆ ನಮ್ಮದು ನಿಮ್ಮದು ಸಂಬಂಧ 300 ವರ್ಷದ್ದು. ನಂದು 6ನೇ ತಲೆ, ನಮ್ಮ ರಪಾಟಿ ಫ್ಯಾಮ್ಲಿಯಲ್ಲಿ ನಂದು 6ನೇ ತಲೆ. 6ನೇ ತಲೆಯಿಂದ ನಮ್ಮ ಹಿರಿಯರೆಲ್ಲ ಪುಣ್ಯ ಮಾಡ್ಕೊಂಡು ಬಂದು ಇದನ್ನೆಲ್ಲ ಮಾಡಿದ್ದಾರೆ. ನೀವು ನನ್ನ ಶಿಷ್ಮಕ್ಕಳು, ನೀವು ನಮಗೆ ಮಠಕ್ಕೆ ನಡ್ಕೊಂಡವರು. ಮಾಳಾಪುರದವರು ಆಯಿತು, ಕಮಲಾಪುರದಾಯಿತು, ಸುತ್ತಮುತ್ತಲಿನ ಜನರೇ ಆಯಿತು, ಎಲ್ಲರೂ ನಮ್ಮ ಶಿಷ್ಯರು. ನೀವು ಅವತ್ತು ಘೋಷಣೆ ಕೂಗಿದ್ದು ನಾವೇ ಹೊಟ್ಟೆ ಹಾಕ್ಕೊಂಡೇವೆ ಇಲ್ಲ. ನೋಡ್ರಿ, ಈಗ ಯಾರ ಶಿಷ್ಯರು ತಪ್ಪು ಮಾಡಿದರೆ ಗುರುಗಳು ಅದನ್ನು ಮನ್ನಿಸಲೇಬೇಕಾಗುತ್ತೆ. ಹಾಗಾಗಿ ನಿಮ್ಮ ಒಂದು ಮನವಿ ನ್ಯಾಯಯುತ ಆಗಿದ್ದರಿಂದ ಆ ಮನವಿಯನ್ನು ಪುರಸ್ಕರಿಸಿ ಗೌರವಿಸಿ ಕಮಲಾಪುರ ಮಾಳಾಪುರದ ಜನರಿಗೆ, ಸುತ್ತಮುತ್ತಲಿನ ಜನರಿಗೆ ಅನುಕೂಲ ಆಗುವಂತೆ ಬೆಳ್ಳಕ್ಕಿಯವರ ಚಂದ್ರು ಅವರ ಹೊಲದ ಹೊಂದಿಕೊಂಡು 1 ಎಕರೆ 15 ಗುಂಟೆ ನಾನು ಮನಪೂರ್ವಕವಾಗಿ ಪ್ರೀತಿಯಿಂದ ಕೊಡಲು. ಇದಷ್ಟೇ ಅಲ್ಲ, ಇನ್ನು ಮುಂದೆನೂ ಕೂಡ ನಾವು ಈಗ ನಮ್ಮ ತಂದೆಯವರ ಕಾಲದಲ್ಲಿ, ನಮ್ಮ ಬಾಬಣ್ಣವ್ರ ಕಾಲದಲ್ಲಿ, ನಮ್ಮ ಹಿರಿಯರ ಕಾಲದಲ್ಲಿ ನಾವು ನೀವು ಹೇಗೆ ನಡ್ಕೊಂಡು ಬಂದಿದ್ವಿ, ಒಬ್ಬರಿಗೊಬ್ಬರು ಸುಖ ದುಃಖದಲ್ಲಿ ಭಾಗಿಗಳಾಗಿದ್ವಿ, ಹಾಗೇನೆ ಇನ್ನು ಮುಂದೆ ನಡ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಸ್ವಾಮಿಗಳವ್ರಿಗೆ.
ಈ ಪತ್ರಕರ್ತರು ಮತ್ತು ಕ್ಯಾಮ್ರಾಮನ್ ಅವ್ರಿಗೆಲ್ಲ ಮರ್ತ್ಬಿಟ್ಟಿದ್ದೆ, ಕ್ಷಮಿಸಿರಿ, ನಿಮ್ಮನ್ನ ನಾವು ಬರಮಾಡಿಕೊಳ್ತೇವೆ.
ಒಂದ್ ಸ್ವಲ್ಪ ಕ್ಯಾಮ್ರಾ ಹೆಂಗ್ ತಗೋಣ, ಒಂದ್ ಸ್ವಲ್ಪ ಹಿಂಗ್ ತಗೋರಿ.
ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು ನಿಮ್ಮೆಲ್ಲರಿಗೂ ಧನ್ಯವಾದ.
ನಾನು ಮಲ್ಲಿಕಾರ್ಜುನ ಮೃತ್ಯುಂಜಯ ಹಿರೇಮಠ ರಪಾಟಿ ಮನೆತನದ ಆರನೇ ತಲೆ. 300 ವರ್ಷದಿಂದ ಈ ಕಮಲಾಪುರ ಮಾಳಾಪುರದ ಜನರು ನಮ್ಮ ಶಿಷ್ಯರಿಂದಾಗಿದ್ದಾರೆ. ನಮ್ಮ ಹಿರಿಯರ ಕಾಲದಿಂದಲೇ, ನಮ್ಮ ತಂದೆಯ ಕಾಲದಿಂದ, ನಮ್ಮ ಬಾಬಣ್ಣ ಕಾಲದಿಂದ, ನನ್ನ ಕಾಲದಿಂದಲೇ ಎಲ್ಲರೂ ನಾವು ಗುರು ಶಿಷ್ಯರಂತೆ ನಡ್ಕೊಂಡಿದ್ದೇವೆ. ಒಳ್ಳೆಯ ಒಂದು ವಿಷಯ ಇಟ್ಕೊಂಡು ನಾವು ಮುಂದುವರಿದ್ದೇವೆ ಹಿರಿಯರ ಕಾಲದಿಂದ. ಮತ್ತು ಈ ನಮ್ಮ ಇತ್ತೀಚಿನ ದಿನದಲ್ಲಿ ಈ ಒಂದು ಜಮೀನಿನಲ್ಲಿ ನಾವು ಮಾನವೀಯತೆಯ ದೃಷ್ಟಿಯಿಂದ ಅದನ್ನು ಸತ್ತವರಿಗೆ ಹಣ ಹೂಳಿಲಿಕ್ಕೆ ನಾವು ಮಾನವೀಯತೆ ದೃಷ್ಟಿಯಿಂದ ಅನುಮತಿ ಕೊಟ್ಟಿದ್ವಿ. ಇವರು ನಮ್ಮ ಶಿಷ್ಯರಿಂದ ಆಗಿದ್ದಾರೆ, ನಮ್ಮ ಮಠಕ್ಕೆ ನಡ್ಕೊಂಡಿದ್ದಾರೆ ಅನ್ನೋ ಒಂದು ದೃಷ್ಟಿಯಲ್ಲಿ ಇವತ್ತು ನಾವು ಈ ಕಮಲಾಪುರ ಮಾಳಾಪುರ ಸುತ್ತಮುತ್ತಲಿನ ಜನರಿಗೆ ಅನುಕೂಲ ಆಗುವಂಗೆ ಈ ಬೆಳ್ಳಕ್ಕಿ ಚಂದ್ರು ಅವರ ಹೊಲದಲ್ಲಿ ಹೊಂದಿಕೊಂಡಂಥ 1 ಎಕರೆ 15 ಗುಂಟೆಯನ್ನು ನಾನು ಸ್ಮಶಾನಗೋಸ್ಕರ ನಮ್ಮ ಶಿಷ್ಯರಿಗೆ ದಾನವಾಗಿ ನೀಡಿರುತ್ತೇನೆ.
ಮಾಳಾಪುರ, ಕಮಲಾಪುರ ಹಾಗೂ ಸುತ್ತಮುತ್ತಲಿನ ಏರಿಯಾದಲ್ಲಿ ಸುಮಾರು ಒಂದು 35,000 ರಿಂದ 40,000 ಜನಸಂಖ್ಯೆ ಇದೆ. ಆ ಜನಸಂಖ್ಯೆಗೆ ತಕ್ಕಂತೆ ಸ್ಮಶಾನ ಇಲ್ಲ, ಇಲ್ಲಿ ಕಡಿಮೆ. ಆ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ಇರುವಂತ ಮಾಳಾಪುರ, ಕಮಲಾಪುರ ಗ್ರಾಮದ ಎಲ್ಲ ಹಿರಿಯರು ಅವರೊಂದು ಇನ್ನೂ ಸ್ವಲ್ಪ ನಮಗೆ ಸ್ಮಶಾನಕ್ಕೆ ಜಾಗ ಬೇಕು ಅಂತ ವಿನಂತಿ ಅರ್ಜಿಯನ್ನು ಕೂಡ ಸಲ್ಲಿಸಿದರು. ಅದೇ ನಿಟ್ಟಿನಲ್ಲಿ ಅವರು ಸ್ವಂತವಾಗಿ ಹೋಗಿ ನಮ್ಮ ರಪಾಟೆ ಅಜ್ಜ ಅವರಲ್ಲಿ, ಮಲ್ಲಿಕಾರ್ಜುನಯ್ಯರ ಹಿರೇಮಠ ರಪಾಟೆ ಅಜ್ಜ ಅವರಲ್ಲಿ ವಿನಂತಿ ಮಾಡಲಾಗಿ ಅಜ್ಜ ಅವರು ಸಿಟಿಯಲ್ಲಿರುವಂತ ಇದು ಕೋಟ್ಯಾಂತರ ಬೆಲೆ ಬಾಳುವಂತ ಆಸ್ತಿಯನ್ನ ಸ್ವಇಚ್ಛೆಯಾಗಿ ನಮ್ಮ ಸರ್ಕಾರಕ್ಕೆ ಸಾರ್ವಜನಿಕ ಸ್ಮಶಾನಕ್ಕೆ ದಾನವಾಗಿ ಅವರು ನೀಡೋಕೆ ಒಪ್ಕೊಂಡಿದ್ದಾರೆ. ಅದಕ್ಕಾಗಿ ತಾಲೂಕಾಡಳಿತ, ಜಿಲ್ಲಾಡಳಿತ ಹಾಗೂ ಸರ್ಕಾರದ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಅದಲ್ಲದೆ ಇಲ್ಲಿ ಸುತ್ತಮುತ್ತಲಿನ ಜನರಲ್ಲಿ ಕೂಡ ಇದನ್ನ ಮುಂದೆ ಏನ್ ಡೆವಲಪ್ಮೆಂಟ್ ಆಗಬೇಕು, ಯಾವ ತರ ಇದನ್ನ ಸರ್ಕಾರಕ್ಕೆ ದಾನವಾಗಿ ಪಡಿಬೇಕು ಅನ್ನೋದನ್ನ ಕ್ರಮ ತಗೋತೀವಿ. Thank you.
ಈ ಹಿಂದೆ 2-3 ದಿವಸಗಳ ಹಿಂದೆ ನಾವೇನು ಸ್ಮಶಾನದ ಬಗ್ಗೆ ಹೋರಾಟ ಮಾಡಿದ್ದೀವಿ, ಕಮಲಾಪುರ್, ಮಾಳಾಪುರ್ ಮತ್ತು ಸುತ್ತಮುತ್ತಲಿನ ಬಡಾವಣೆ ಜನ. ಅದಕ್ಕೆ ಇವತ್ತು ಜಯ ಸಿಕ್ಕೈತಿ. ಈ ಜಯ ಇಡೀ ಸಮಾಜದ ಜಯ ಅಂತ ಬಯಸ್ತೇನೆ. ಏನು ರಪಾಟಿ ಅಪ್ಪಗಳು ನಮ್ಮ ಮನವಿಗೆ ಒಪ್ಪಿಕೊಂಡು ಇವತ್ತಿನ ದಿವಸ 1 ಎಕರೆ 15 ಗುಂಟೆ ನಿರಂತರವಾಗಿ ನಾವು ಸ್ಮಶಾನಕ್ಕೆ ಬಿಟ್ಟು ಕೊಡ್ತೀವಿ ಅನ್ನುವಂಥ ಮಾತು ಹೇಳಿದರು ಈ ಭವ್ಯ ಸಮಾರಂಭದಲ್ಲಿ. ರಪಾಟಿ ಕುಟುಂಬಕ್ಕೆ ಧಿಕ್ಕಾರ ಕೂಗಿದಂಥ ನಾವೇ ಇವತ್ತು ಒಳ್ಳೆ ಜಯಕಾರ ಕೂಗ್ತಾ ಇದ್ದೇವೆ, ಜಯಕಾರ ಕೂಗುತ್ತೇವೆ. ಸದಾ ನಾವು ರಪಾಟಿ ಕುಟುಂಬದೊಂದಿಗೆ ಇರ್ತೇವೆ ಅನ್ನುವಂಥ ಮಾತನ್ನ ಈ ಶುಭ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ನನ್ನ ಹೆಸರು ರಾಜು ಮಟ್ಟಿ.
ಇವತ್ತಿನ ದಿನ ಈ ಧಾರವಾಡ ಶಹರದಲ್ಲಿ ಇತಿಹಾಸವಾದಂಥ ದಿನ. ನಮ್ಮ ಎಲ್ಲ ಜನ ಹೋರಾಟ ಮಾಡಿದ್ರೆ ಯಶಸ್ವಿ ಸಿಗ್ತೈತೆ ಅನ್ನೋದಕ್ಕೆ ಸಮಾಜದಿಂದ ಎಲ್ಲ ಹೋರಾಟ ಮಾಡಿ ಯಶಸ್ವಿ ಸಿಗ್ತೈತೆ ಅನ್ನೋದಕ್ಕೆ ಇದೊಂದು ನಮ್ಮ ಉದಾಹರಣೆ. ಅಂದರೆ ನಮಗೆ ಇದು ಯಶಸ್ವಿ ಸಿಕ್ಕೈತಿ. ಏನಾಯ್ತು, ಹಿಂದಕ್ಕೆ ನಾವು ರಪಾಟಿಯವ್ರ ಸ್ವಾಮಿಗಳ ಮನೆಗೆ ಹೋಗಿ ನಾವೆಲ್ಲ ಬೇಡಿಕೆ ಇಟ್ಟಿವಿ, ಅದಕ್ಕೆ ಅವ್ರು ಸ್ಪಂದಿಸಲಿಲ್ಲ. ಆ ಸ್ಪಂದಿಸಲಿಲ್ಲ ಅಂತ ಕಾರಣದಲ್ಲಿ ಸುತ್ತಮುತ್ತಲ ಪ್ರದೇಶದ ಎಲ್ಲ ಕಮಲಾಪುರ ಬಂತು, ಮಾಳಾಪುರ ಬಂತು, ಅರ್ಜನಕೇರಿ ಬಂತು, ನಾರಾಯಣಪುರ ಬಂತು, ಮರಾಠ ಕಾಲನಿ ಬಂತು, ಸುತ್ತಮುತ್ತ ಪತ್ರೇಶ್ವರ ನಗರ ಬಂತು. ಎಲ್ಲ ಸಮಾಜದ ಜನರು, ಎಲ್ಲ ಜಾತಿ ಸಮಾಜದ ಜನರು ಕೂಡ್ಕೊಂಡು, ಯುವಕರು, ಸಮಾಜದ ಮುಖಂಡರು ಕೂಡ್ಕೊಂಡು ಒಂದು ಹೋರಾಟ ರೂಪಕ್ಕೆ ಬಂದ್ವಿ ನಾವು. ಹೋರಾಟ ರೂಪಕ್ಕೆ ಬಂದಾಗ ಎಲ್ಲರೂ ಕುಡ್ಕೊಂಡು ಒಂದು DC ಅವ್ರಿಗೆ ಆತು, ಆಮೇಲೆ ತಹಸೀಲ್ದಾರ್ ಸಾಹೇಬ್ರಿಗೆ ಆತು, AC ಅವ್ರಿಗೆ ಆತು, ಹೊಳಿ ತಿರುಗಿ ಸಬ್ ರಿಜಿಸ್ಟರ್ ಆಫೀಸ್ನವ್ರಿಗೂ ನಾವು ಮನವಿ ಕೊಟ್ಟಿವಿ. ಇವತ್ತು ಅವ್ರದ್ದು ದೊಡ್ಡ ಸಹಕಾರ ಐತಿ, DC ಅವ್ರದ್ದು ಸಹಕಾರ ಐತಿ, ತಹಸೀಲ್ದಾರ್ ಅವ್ರದ್ದು ಸಹಕಾರ ಐತಿ, AC ಅವ್ರದ್ದು ಐತಿ, ಮತ್ತು ಸಬ್ ರಿಜಿಸ್ಟರ್ ಎಲ್ಲರೂ ಸಹಕಾರ ಮಾಡಿ ಸಹಕಾರ ಕೊಟ್ಟರು. ಅದರ ರೀತಿ ಇವತ್ತೇನೋ ಸ್ವಾಮಿಗಳು ಆಯ್ತಪ್ಪ, ಇದೇನೋ ನಮ್ಮ ತಂದೆ ಮಕ್ಕಳ ಸಂಬಂಧ ಇದ್ದಂಗೆ ಏನೋ ನಮ್ಮ ನಮ್ಮ ಭಿನ್ನಾಭಿಪ್ರಾಯ ಐತಿ, ಇಲ್ಲ ನಾವು ಸರಿ ಮಾಡೋನು ಅಂತೇಳಿ ಅವರು ಒಂದು ಒಳ್ಳೆಯ ನಿರ್ಣಯಕ್ಕೆ ಬಂದು ಇವತ್ತು ಅವರಾಗೆ ಬಂದು ಅವರೇ ಕರೆದು ನಮ್ಮೆಲ್ಲ ಭಕ್ತರನ್ನ ಕರೆದು, ಇಲ್ಲಪ್ಪ ನಾ 1 ಎಕರೆ 15 ಗುಂಟೆ ಬಿಟ್ಟು ಕೊಡ್ತೀನಿ, ಅದು ದಾನ ರೂಪದಲ್ಲಿ ಬಿಟ್ಟು ಕೊಡ್ತೀನಿ ಅಂತೇಳಿ ಇವತ್ತು ಅವ್ರು ಬಿಟ್ಟು ಕೊಟ್ಟಾರ. ಯಾವತ್ತಿದ್ರು ನಾವು ನಮ್ಮ ಗುರುಗಳವರು, ಗುರುಗಳಿಗೆ ನಾವು ಯಾವತ್ತಿದ್ರು ಅವ್ರಿಗೆ ನಮ್ಮ ತಂದೆ ಮಕ್ಕಳು ಇದ್ದಂಗೆ ನಮ್ಮ ನಮ್ಮ ಭಿನ್ನಾಭಿಪ್ರಾಯ ಬಂದಿತ್ತಿಷ್ಟೇ, ಅದನ್ನ ಅಪ್ಪರು ಸರಿ ಮಾಡಿದ್ರು. ಮುಂಬರುವಂಥ ದಿನದಲ್ಲಿ ಗುರುಗಳಿಗೆ ನಾವು ಗುರುವಿನ ಸ್ಥಾನ ಅವರು ನಮಗೆ ಯಾವಾಗಿದ್ರು ಅವ್ರಿಗೆ ನಮ್ಮ ಮನದಲ್ಲಿ ಐತಿ. ಅದ ಪ್ರಕಾರ ಅವರು 1 ಎಕರೆ 15 ಗುಂಟೆಯನ್ನು ನಾ ಬಿಟ್ಟು ಕೊಡ್ತೀನಿ ಅಂತೇಳಿ ಸಮಾಜದಲ್ಲಿ ಒಪ್ಪಿಗೆನೂ ಕೊಟ್ಟರು. ಅದೇ ರೀತಿ ತಹಸೀಲ್ದಾರ್ ಸಾಹೇಬರು ತಾವು ಅವರು ಇಲ್ಲೇ ಇದ್ರು, ಅವ್ರಿಗೂ ಹೇಳಿದ್ರು ಇವತ್ತಿಂದ ನೀವು ಅದನ್ನ ಕಾರ್ಯರೂಪಕ್ಕೆ ಬಂದು ಅದೇನು ಕೆಲಸ ಮಾಡ್ಬೇಕು ಅನ್ನೋದು ನೀವು ಮಾಡಿಬಿಡ್ರಿ, ನಂದೇನೂ ತೊಂದರೆ ಇಲ್ಲ ಅಂತೇಳಿ ಅವರು ಒಪ್ಪಿಗೆ ಕೊಟ್ಟು ನೀವು ಯಾವಾಗ ಕರಿತೀವಿ ಯಾವಾಗ ಬರ್ತೀವಿ ಅಂತ ಮಾತನ್ನು ಕೊಟ್ಟು ಹೋಗಿದ್ದಾರೆ. ಇವತ್ತೇನೈತಲ್ಲ ಇದು ಸಮಾಜಕ್ಕೆ ಒಂದು ಒಳ್ಳೆ ದಿನ ಅಂತೇಳಿ ನಾ ಬಯಸ್ತೇನೆ.
ಕಮಲಾಪುರ ಪಾರಂಪರಿಕ ರುದ್ರಭೂಮಿಯ ಸಲುವಾಗಿ ನಾವೇನು ಹೋರಾಟ ಮಾಡಿದ್ವಿ. ಇದು ಸುಮಾರು 300 ವರ್ಷದಿಂದ ಇಲ್ಲಿ ನಮ್ಮ ಕಮಲಾಪುರ, ಮಾಳಾಪುರ, ಮರಡ ಕಾಲೋನಿ ಸುತ್ತಮುತ್ತಲಿನ ಜನರನ್ನ ಮಣ್ಣು ಮಾಡ್ತಾ ಬಂದಂತ ಒಂದು ಸಂಪ್ರದಾಯ ಇತ್ತು. ಅದನ್ನ ಏನೋ ಒಂದು ಕೆಟ್ಟ ಗಳಿಗೆ ಒಳಗೆ ಹಿರೇಮಠ ಕುಟುಂಬದವರು ಅದನ್ನ ಪ್ಲಾಟ್ ಮಾಡಕ್ಕೆ ಕೊಟ್ರ ಅಂತೇಳಿ ಸುದ್ದಿ ತಿಳಿದು ನಾವು ಕಮಲಾಪುರ ಸಮಸ್ತ ರೈತರು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದೀವಿ. ಪ್ಲಾಟ್ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಪಾರಂಪರಿಕ ರುದ್ರಭೂಮಿಯನ್ನು ಉಳಿಸ್ಕೊಡ್ರಿ. ಯಾಕಂತಂತಂದ್ರೆ ಇದು ತಲೆ ತಲಾಂತರಗಳಿಂದ ರಪಾಟಿ ಕುಟುಂಬಕ್ಕೂ ಮತ್ತು ಕಮಲಾಪುರ ಜನತೆಗೂ ಒಂದು ತಂದೆ ಮಕ್ಕಳಾದಂಥ ಒಂದು ಸಂಬಂಧ ಐತಿ. ನಾವು ಭಕ್ತರಾಗಿ ಅವ್ರ ಕಡೆ ಬೇಡ್ಕೊಂಡಿದ್ದೀವಿ. ಅವ್ರಿಗೆ ಆ ಸಂದರ್ಭದಾಗ ಏನವರು ಒಂದು ಮಾತು ಕೊಟ್ಟಿದ್ರು, ಆ ಪ್ರಕಾರ ಇವತ್ತು ಸ್ವತಃ ಅವರೇ ಅವರ ಒಂದು ಸ್ಥಳಕ್ಕೆ ಬಂದು ನಮ್ಮ ಕಮಲಾಪುರ ಸಮಸ್ತ ರೈತ ಬಾಂಧವರು ಎಲ್ಲ ಗೆಳೆಯರು ಎಲ್ಲರೂ ಕೂಡ್ಕೊಂಡು ಅವ್ರಿಗೊಂದು ಮನವಿ ಕೊಟ್ಟಂತ ಸಂದರ್ಭದೊಳಗೆ ಅವ್ರು ನಮ್ಮ ಮನವಿಯನ್ನು ಪುರಸ್ಕರಿಸಿ, ಇಲ್ಲ ಏನು ನಮ್ಮ 6 ತಲೆಮಾರುಗಳಿಂದ ಬಂದಂಥ ಸಂಪ್ರದಾಯ ಇನ್ನ ಮುಂದೆ ಸೂರ್ಯಚಂದ್ರರಿವರೆಗೂ ಕೂಡ ಇದೇ ರೀತಿ ಮುಂದುವರಿಲಿ. ನಾವು 1 ಎಕರೆ 15 ಗುಂಟೆಯನ್ನ ನಮ್ಮ ಕಮಲಾಪುರ, ಮಾಳಾಪುರ, ಮರಡ ಕಾಲೋನಿ ಸಂಬಂಧಪಟ್ಟಂತ ಎಲ್ಲ ರೈತ ಬಾಂಧವರೇ ಒಂದು ಎಲ್ಲ ಒಂದು ಏನು ಮಣ್ಣು ಮಾಡತಕ್ಕಂಥ ಕಾರ್ಯಕ್ರಮಕ್ಕೆ ನಾನೆಲ್ಲ ಕೊಡ್ತೀನಿ. ಒಂದು ಪುಣ್ಯದ ಕೆಲಸ. ಅದೇ ರೀತಿಯಾಗಿ ನಮ್ಮ ಬಾಂಧವ್ಯ ಹಿಂಗೆ ಉಳಿಲಿ. ಯಾವುದೇ ಹೋರಾಟ ಮಾಡಿದಂಥ ಯಾವುದೇ ಒಂದು ವಿಷಯಗಳಿಗೆ ನಮ್ಮ ಮರೆತು ಹೊಟ್ಟೆ ಹಾಕೊಂಡೆ ನಾವೆಲ್ಲರೂ ಮೊದಲಿನ ಥರ ತಂದೆ ಮಕ್ಕಳಾಗಿರೋನು ಒಂದು ಸಂಪ್ರದಾಯ ಪರಂಪರೆಯಾಗಿ ಹೋಗ್ಲಿ. ಕಮಲಾಪುರ ಜನತೆ 1 ಎಕರೆ 15 ಗುಂಟೆಯನ್ನು ಕೊಟ್ಟಾರೆ. ಅದಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳು. ನಮಸ್ಕಾರ. ಕಮಲಾಪುರ ಧಾರವಾಡ, ಭೀಮರಾವ್ ಮಾನೆ, ಕಮಲಾಪುರ ಧಾರವಾಡ.
ಇವತ್ತಿನ ದಿನ ಧಾರವಾಡ ಶಹರದಲ್ಲಿ ಒಂದು ಇತಿಹಾಸ ನಿರ್ಮಿಸಿದೆ. ಇವತ್ತಿನ ದಿನವನ್ನ ನಾವೆಲ್ಲ ಕಮಲಾಪುರ ಮಾಳಾಪುರದ ನಿವಾಸಿಗಳು ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ದಿನ. ಕಾರಣ ಇಷ್ಟೇ, ನಾವು ಈ ನಿಂತಂಥ ಜಮೀನು ಮೊದಲಿನಿಂದಲೂ ರುದ್ರಭೂಮಿ ಸ್ಮಶಾನ ಅಂತ ಹೇಳಿ ಅನಿಸ್ಕೋತಾ ಇತ್ತು. ಆದ್ರೆ ಇದು ರಪಾಟಿಯವರ ಹೆಸರಲ್ಲಿತ್ತು. ರಪಾಟಿಯವರನ್ನ ನಾವು ಇದನ್ನ ನಿರಂತರವಾಗಿ ರುದ್ರಭೂಮಿಯಾಗಿ ಮಾಡಲಿಕ್ಕೆ, ಸ್ಮಶಾನವನ್ನಾಗಿ ಮಾಡಲಿಕ್ಕೆ ಈ ಭೂಮಿಯನ್ನು ಬಿಟ್ಟು ಕೊಡ್ರಿ ಅಂತ ಏನು ಕೇಳಿದಂಥ ಸಂದರ್ಭದಲ್ಲಿ ಅವರು ಮೊದಮೊದಲಿಗೆ ನಿರಾಕರಿಸಿದರು. ನಂತರದ ದಿನಗಳಲ್ಲಿ ಎಲ್ಲ ಜನ ಸೇರಿಕೊಂಡು ಒಂದು ಹೋರಾಟದ ಹಾದಿಯನ್ನು ತುಳಿದಾಗ ದೇವರು ಆ ರಪಾಟಿಯವರಿಗೆ ಒಂದು ಮನ ಬದಲಿಸಿ ಈ ಭೂಮಿಯನ್ನು ದಾನವಾಗಿ ಕೊಡಲಿಕ್ಕೆ ಒಂದು ಏನೋ ಒಂದು ಒಳ್ಳೆ ಬುದ್ಧಿ ಸದ್ಬುದ್ಧಿಯನ್ನು ನೀಡಿದಾಗ ಅವರು ಒಪ್ಕೊಂಡು ನಮ್ಮ ಹೋರಾಟವನ್ನು ಅಂತ್ಯಗೊಳಿಸಿ, ಹೋರಾಟ ಮಾಡಬೇಡ್ರಿ, ನಿಮ್ಗೆ ಏನ್ ಬೇಕು ಜಮೀನನ್ನ ನಾವು ಬಿಟ್ಟು ಕೊಡ್ತೇವೆ ಅಂತ ಹೇಳಿ ಇವತ್ತಿನ ದಿನ ಬಂದು ಇಲ್ಲಿಗೆ ಬಂದು 1 ಎಕರೆ 15 ಗುಂಟೆ ಜಮೀನನ್ನ, ಕೋಟ್ಯಂತರ ಬೆಲೆ ಬಾಳುವ ಜಮೀನನ್ನ ಎಲ್ಲ ಸಮುದಾಯ, ಹಿಂದೂ ಸಮುದಾಯದ ಜನರಿಗೆ ರುದ್ರಭೂಮಿಯನ್ನ ಮಾಡ್ಲಿಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಅವರಿಗೆ ಈ ಮಾಧ್ಯಮದ ಮೂಲಕ ನಾವು ಇಲ್ಲಿ ಎಲ್ಲ ಸೇರಿದಂತ ಜನ, ಈ ಭಾಗದ ಜನರು ಎಲ್ಲರೂ ಸೇರಿ ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ಇದನ್ನು ಒಂದು ಸಾರ್ವಜನಿಕ ರುದ್ರಭೂಮಿಯನ್ನಾಗಿ ಮಾಡಿಕೊಂಡು ಇಲ್ಲಿ ನಮ್ಮ ಮೇಲಾಧಿಕಾರಿಗಳಿರ್ಬೋದು ಅಥವಾ ಈ ಭಾಗದ MLA ಅವರು, ಕಾರ್ಪೊರೇಟರ್ಗಳನ್ನ ಹಿಡ್ಕೊಂಡು ಈ ರುದ್ರಭೂಮಿಯನ್ನ ಅಭಿವೃದ್ಧಿಪಡಿಸಿಕೊಂಡು ಈ ಮುಂದಿನ ದಿನಗಳಲ್ಲಿ ಇದನ್ನ ಒಂದು ಮಾದರಿಯ ರುದ್ರಭೂಮಿಯನ್ನಾಗಿ ಮಾಡಿಕೊಂಡು ಹೋಗ್ತೇವೆ. ಮತ್ತು ಮತ್ತೊಮ್ಮೆ ನಿಮ್ಮ ಮುಖಾಂತರ, ಮಾಧ್ಯಮದವರ ಮುಖಾಂತರ ರಪಾಟಿ ಬಂಧುಗಳಿಗೆ ಈ ಭೂಮಿಯನ್ನು ದಾನವಾಗಿ ನೀಡಿದ್ದಕ್ಕೆ ಅವರಿಗೆ ನಾವೆಲ್ಲರೂ ಚಿರಋಣಿಯಾಗಿರ್ತೇವೆ. ನಾವು ಇವತ್ತು ಹೋರಾಟ ಮಾಡಿದಂಥವ್ರು ಇವತ್ತು ಇರ್ತೇವೆ, ನಾಳೆ ಹೋಗ್ತೇವೆ. ಬಟ್ ಈ ಭೂಮಿಯನ್ನು ಅವರು ದಾನವಾಗಿ ಕೊಟ್ಟಿದ್ದಾರಲ್ಲ, ಈ ಸೂರ್ಯಚಂದ್ರ ಇರೋ ತನಕ, ಈ ಭೂಮಿ ಇರೋ ತನಕ ಅವ್ರ ಹೆಸರು ಕೊನೆಯವರೆಗೆ ಇರ್ತದಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ರಪಾಟಿ ಬಂಧುಗಳಿಗೆ ನಾವು ನಮ್ಮ ವೈಯಕ್ತಿಕವಾಗಿ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ರಮೇಶ್ ತಳಗೇರಿ ಅಂತ ಹೇಳಿ ಇಲ್ಲಿ ಕಮಲಾಪುರ ನಿವಾಸಿ.
ನಮ್ಮ ಕಮಲಾಪುರದ ನಾಗರಿಕರೆಲ್ಲ ಇವತ್ತು ಕೂಡಿದ್ದೀವಿ ಇಲ್ಲಿ. ನಮ್ಮ ಕಮಲಾಪುರಕ್ಕೆ ಸ್ಮಶಾನ ಗಟ್ಟಿದ ಅಗತ್ಯತೆ ಭಾಳ ಇತ್ತು. ಕಮಲಾಪುರ ಮಾಳಾಪುರದವ್ರು ಅದಕ್ಕೆ ಇಲ್ಲಿ ಎಲ್ಲ ಇಲ್ಲೇ ಮಾಡ್ತಿದ್ವಿ. ಇದು ನಮ್ಮ ಸ್ವಾಮಿಗಳ ಹೊಲಗಳ ಇತ್ತು. ಅವರು ಎಲ್ಲ ಹೊಲಗಳಲ್ಲಿಗೆ ಇಲ್ಲಿ ಒಂದು 9, 12 ಎಕರೆ 13 ಎಕರೆ ಒಳಗೆ ನಮ್ಗೆ ಯೂಸ್ ಮಾಡ್ಕೊಳಕ್ ಕೊಡ್ತಿದ್ರು ಅವರು. ಬಟ್ ಇವಾಗೆಲ್ಲ ಡೆವಲಪ್ಮೆಂಟ್ಸ್ ಅದು ನಡೆದಿದ್ರಿಂತ ಅವರು ಅನಿವಾರ್ಯವಾಗಿ ತೆಗಿಬೇಕಾತ. ಅದಕ್ಕೆ ಈಗ ನಾವು ಏನ್ ಮಾಡೋದಿನ್ನ ಅಂತೇಳಿ ವಿಚಾರ ಮಾಡ್ಕೊಂಡು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಅಲ್ಲ, ಯಾಕೋ ಮೊದ್ಲು ಒಂದ್ ಸ್ವಲ್ಪ ನಿರಾಕರಿಸಿದ್ರು ಅವರು. ಆಮೇಲೆ ನಮ್ಮ ಧರಣಿ ಅದು ಕುಂತ ನಮ್ಮ ಇವರು ಕಮಲಾಪುರ ಮಾಳಾಪುರ ಎಲ್ಲ ಇವರು ಯುವಕರು. ಆಮ್ಯಾಗ ಅವ್ರ ಪರಿವರ್ತನೆ ಆಗಿ, ಮನಸ್ಸು ಪರಿವರ್ತನೆ ಆಗಿ ಅವ್ರು ತಾವ ಕರೆಸಿ, ಇಲ್ಲ ನಾನು 1 ಎಕರೆ 15 ಗುಂಟೆ ಜಮೀನು ನಿಮಗೆ ದಾನವಾಗಿ ನಾನು ಕೊಡ್ತೇನೆ, ಸ್ಮಶಾನ ಗಟ್ಟಿಗೆ ಯೂಸ್ ಮಾಡ್ಕೋರಿ ಅಂತ ಹೇಳಿದ್ರು. ಈ ಸ್ವಾಮಿಗಳು ನಮ್ದು ಬಾಂಧವ್ಯ ಬಹಳ ಹಳೆಯ ಬಾಂಧವ್ಯ.
300 ವರ್ಷ
ಈಗಾಗಲೇ ಅವರೇ ಹೇಳಿದ್ರು, 3-4 ವರ್ಷ, 300-400 ವರ್ಷದಿಂತ್ರನು, 300 ವರ್ಷದಿಂತ್ರನು ಅವರು ನಾವು ಗುರು ಶಿಷ್ಯರಂಗ್ ನಡ್ಕೊಂತ ಬಂದೇವಿ. ಅವ್ರು ಏನ್ ಪ್ರಾಬ್ಲಮ್ಸ್ ಇದ್ರು ನಾವು ಅಟೆಂಡ್ ಮಾಡ್ತೇವೆ. ಯಾರೋ ಒಬ್ರು ಬಡಗಿದಾರ ಅವ್ರ ಮನಿಯೊಳಗ್ ಬಂದ್ ಕುಂತಿದ್ದ, ಇಡೀ ಕಮಲಾಪುರನ ಬಂದ್ ಒಂದ ತಾಸ್ನ್ಯಾಗ ಖಾಲಿ ಮಾಡಿ ಕೊಟ್ಟಿದ್ರು. ಅದೇ ರೀತಿ ಟೆನೆನ್ಸಿ ಕಾಯ್ದೆ ಬಂದಾಗ ಎಲ್ಲಾನು ರೈತರ ಮಾಡ್ತಿದ್ರು. ಅದನ್ನ ಶಿಷ್ಯರೇ ಇದ್ದಿದ್ದಕ್ಕೆ ಒಬ್ರು ಟೆನೆನ್ಸಿ ಇದನ್ನ ಫಾರ್ಮ್ ನಂಬರ್ 7 ತುಂಬಲಿಲ್ಲ.
ಈಗಾದ್ರೂ ಈ ಸದ್ಯ ಆದ್ರೂ ಮಾಡ್ತೇವೆ,
ಅದನ್ನ AC ಅವ್ರು ಹೇಳಿದ್ರಂತ ಆ ಟೈಮಿಗೆ. ಅವ್ರು ಕೇಳಿನೂ ನೋಡ್ಯಾರ, ಹೆದರಿಗೆ ಏನಾರು ಬಿಟ್ರನೆ ಅಂತೇಳಿ. ಏನಿಲ್ಲ, ನಮ್ಗ ಗುರುಗಳವ್ರು, ನಾವು ಹಂಗೆ ಮಾಡಕ್ ಹೋಗಿರ್ತೇವೆ ಅಂತ ಹೇಳಿದ್ರಂತೆ. ಸೊ ಅವ್ರು ಹೇಳಿದ್ರಂತೆ, ಇದು ಕರ್ನಾಟಕದಲ್ಲಿ ಇತಿಹಾಸ, ಹಿಂಗ ಒಂದು ಒಬ್ರು ಇದನ್ನ ತುಂಬದೆ ಇಷ್ಟು ಮಂದಿ ಎಲ್ಲ ನೀವು ಟೆನೆಂಟ್ಸ್ ಇದ್ರು ಸದ್ಯಕ್ಕೆ ಒಂದು ಫಾರ್ಮ್ ನಂಬರ್ 7 ತುಂಬದೆ ಇದ್ದಿದ್ದು ಕರ್ನಾಟಕದಾಗ ಒಂದು ಇದು ದೊಡ್ಡ ಎಕ್ಸಾಂಪಲ್ ಅಂತ ಹೇಳಿ ಅವ್ರು ಬಹಳ ಇದನ್ನ ಪಟ್ಕೊಂಡ್ರಂತೆ. ಮತ್ತ ಅದೇ ರೀತಿ ಈಗ ಅವರು ಸದ್ಯಕ್ಕೆ ನಮಗೂ ಪ್ರೀತಿಂತ್ರ ಇದನ್ನ ಗಿಫ್ಟ್ ಕೊಟ್ಟಿದ್ದಾರೆ.
ಈ ಸದ್ಯ ಆದ್ರೂ ಮಾಡತ್ತೇವೆ.
ಅವರಿಗೆ ಎಲ್ಲ ಕಮಲಾಪುರ ಮಳಾಪುರ ಎಲ್ಲ ಸಾರ್ವಜನಿಕರ ಪರವಾಗಿ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇವೆ. ಮತ್ತ ಅದೇ ರೀತಿ ಸ್ವಲ್ಪ ಅವ್ರ ಜೊತೆ ನಾವು ಸಂಘರ್ಷಕ್ಕೆ ಇಳಿದಿದ್ದಕ್ಕೆ ಅವ್ರಿಗೆ ತಪ್ಪಾತಂತ ಹೇಳೇವಿ. ಮತ್ತ ಅದನ್ನ ಹೊಟ್ಟೆಯೊಳಗೆ ಹಾಕೊಂಡು ನಮ್ಮ ಶಿಷ್ಯರು ಒಂದು ಏನೋ ಮಾಡಿದ್ದನ್ನ ನೀವು ಸಹಿಸ್ಕೊಂಡು ಹೋಗ್ಬೇಕಂತೇಳಿ.
ಬದಲಾವಣೆ ಆಗ್ಬೇಕಂದ್ರ
ಅದಕ್ಕ ಇದು ಮನೆಯಲ್ಲಿಯ ಸಂಘರ್ಷ ಹೊರತಾಗಿ ಅದು ಬೇರೆ ಯಾವುದೇ ರೀತಿಯ ಅದಕ್ಕೆ ಇದು ಕೊಡಂಗಿಲ್ಲ ಅದಕ್ಕೆ. ಸೊ ಅದಕ್ಕೆ ಒಳ್ಳೆಯ ರೀತಿಯಿಂದ ಇದು ಎಂಡ್ ಆತು. ಅದಕ್ಕೆ ಎಲ್ಲರಿಗೂ ಕಮಲಾಪುರ ನಾಗರಿಕ ಸಂತೋಷ ಐತೆ. ಬೆಳ್ಳಕ್ಕಿ ಅಂತೇಳಿ ವಕೀಲರು ನಾವು, ಕಮಲಾಪುರದವನು.
ನಮ್ಮ ಕಮಲಾಪುರ ಸ್ಮಶಾನಗಟ್ಟಿ ಭೂಮಿ ಏನ ಒಂದು ಸಮಸ್ಯೆ ಇತ್ತಲ್ಲ, ಅದು ಬಗೆಹರಿದೈತಿ. ಇಲ್ಲಿ ಮಠ ನಮ್ಮ ಕಮಲಾಪುರದೊಳಗೆ ಸ್ಮಶಾನಗಟ್ಟಿ ಜಾಗ ಯಾವ್ದು ಅನ್ನೋದು ನಿರ್ದಿಷ್ಟವಾಗಿ ಇದ್ದಿರ್ಲಿಲ್ಲ. ಆದ್ರೆ ನಾವು ಹುಳ್ಕೊಂತ ಬರ್ತಿದ್ವಿ.
ಗುರುಗಳು ಇದ್ರಾಗ,
200-300 ವರ್ಷದ ಹಿಂದಿಂತ್ರ ನಮ್ಮ ಯಾವ ಮಠಕ್ಕೆ ನಡ್ಕೋತೇವಲ್ಲ, ಸ್ವಾಮಿಗಳು ಹೊಲಗಳು ಇರ್ತಿದ್ವು, ಆ ಹೊಲಗಳು ಹುಳ್ಕೊಂತ ಬರ್ತಿದ್ವಿ.
ಗುರುಗಳು ಇದ್ರಾಗ.
ಅದ್ ನಿರ್ದಿಷ್ಟವಾದ ಜಾಗ ಮಾತ್ರ ಸ್ಮಶಾನಗಟ್ಟಿ ಇದೆ ಅನ್ನೋದು ನಮ್ಗೆ ಇವತ್ತಿನವರೆಗೂ ಇದಿದ್ದಿರ್ಲಿಲ್ಲ. ಆದ್ರೆ ಇತ್ತಿತ್ತಲಾಗಿ ಅವರು ಪರಬಾರಿ ಮಾಡಕ್ ನಿಂತ್ರು. ಪರಬಾರಿ ಮಾಡಕ್ ಬಂದಾಗ ಪರಬಾರಿ ಮಾಡಿದ್ಮ್ಯಾಗ ಅದನ್ನ ನಾವು ಅಲ್ಲಿ ಹೆಣವನ್ನ ಹುಳುದು ಬಾಳ ಸಮಸ್ಯೆ ಆಕೈತಿ, ಅವ್ರು ಹುಳಕ್ ಕೊಡ್ತಿರ್ಕಿಲ್ಲ. ಅದಕ್ಕೆ ನಾವು ಎಲ್ಲ ಕಮಲಾಪುರ ಗುರಿಯರು, ಆಮ್ಯಾಗ ಎಲ್ಲ ಸುತ್ತಮುತ್ತಲಿನ ಭಾಗದ ಮಾಳಾಪುರದವ್ರತ್ತು ನಾವು ಹೋರಾಟದ ಹಾದಿ ಹಿಡಿದ್ವಿ. ಹೋರಾಟದ ಹಾದಿ ಹಿಡಿದ್ಮ್ಯಾಗ ಅದನ್ನ ಅತಿ ಉಗ್ರವಾಗಿ ನಾವು ಮಾಡುವತ್ನ್ಯಾಗ ಅದನ್ನ ಮನಗೊಂಡು ಪ್ರತಿಭಟನೆ ಮಾಡಿದ್ದನ್ನು ಮನಗೊಂಡು ಅವರು ನಮ್ಮ ಇದಕ್ಕೆ ಇದು ಶೋಭೆ ಅಲ್ಲ, ಈ ರೀತಿ ಮಾಡೋದು ತಪ್ಪು, ಟೆನೆಂಟ್ನಾಗ ನಮ್ಗೆ ಹೋಗಿದ್ದು ಯಾವ ರೈತರು ಹಾಕಿಲ್ಲ, ಫಾರ್ಮರ್ ಸೆವೆನ್ ತುಂಬಿ ಭೂಮಿ ತಗೊಂಡಿಲ್ಲ, ಅದಕ್ಕೆ ನಾವು ನಮ್ಮದೇ ಆದಂತ ಏನೋ ಒಂದು ಕೊಡುಗೆಯನ್ನ ಇಷ್ಟು ಸಂಘರ್ಷ ಮುಂದೆ ಆಗ ಕೊಡ್ಲಾರ್ದೇನೆ ಅವ್ರು ಮನಗೊಂಡು ತಾವು 1 ಎಕರೆ 15 ಗುಂಟೆ ಜಾಗ ಈಗ ಮೊದಲ ನಿರ್ದಿಷ್ಟವಾದ ಈಗ ಬಾಜುನು ಒಂದ್ 30 ಗುಂಟೆ ಬೆಳ್ಳಕ್ಕೆ ಅವ್ರು ಕೊಟ್ರ, ಅದನ್ನ ಏನೈತಲ್ಲ ಕಾನೂನು ಪ್ರೋಸೆಸ್ ಆಗಿಲ್ಲ. ತಹಸೀಲ್ದಾರ್ ಸಮ್ಮುಖದಲ್ಲಿ ಅವರು ಸ್ವಾಮಿಗಳು ರಪಾಟಿ ಸ್ವಾಮಿಗಳು ಬಂದ 1 ಎಕರೆ 15 ಗುಂಟೆ ಕೊಟ್ಟಾರ. ನಾವು ಕಷ್ಟ ಬಂದಾಗ ದೇವ್ರನ್ನ ಹೆಂಗ್ ನೆನೆಸ್ತೀವಲ್ಲ, ನಮ್ ಕಷ್ಟ ಇದ್ದಾಗ ಆ ನಮ್ ರಪಾಟಿ ಸ್ವಾಮಿಗಳನ್ನ ನೆನ್ಸಿದ್ವಿ. ಆ ಸಿಟ್ಟು ಬಂದು ಒಂದ್ ಏನಂದ್ರು ಅವರು ನಮ್ಮನ್ನ ಕ್ಷಮಿಸಿ ಕೊಟ್ಟಿದ್ದಕ್ಕೆ ಅವ್ರಿಗೆ ನನ್ನ ಅನಂತ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತೇವೆ.